Hi hello, welcome to my YouTube channel. ನಾನು ಚಂದ್ರಿಕಾ. ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರ ಅಂತೇಳಿ ನಾನು ಅನ್ಕೋತಾ ಇರ್ತೇನೆ. ಯಾಕಂದರೆ ನಾನು ಯಾವತ್ತಿದ್ರೂ ಸೂಪರಾಗಿರ್ತೀನಿ, ನೀವು ಸೂಪರಾಗಿರ್ತೀರ ಅಂತೇಳಿ ನಾನು ಅಂದ್ಕೊಳ್ತಾ ಇರ್ತೇನೆ ಅಲ್ವಾ. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವೀಡಿಯೋಸ್ಗಳನ್ನು ನೋಡಿ ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೇನೆ. ಹಾಗೆಯೇ ವಿಡಿಯೋ ಲೈಕ್ ಕೊಡಿ, ಶೇರ್ ಕೊಡಿ. ಇವತ್ತು ನಾನು ಚಿಕನ್ ಸಾರು ಮಾಡಲಿಕ್ಕೆ ಅಂತೇಳಿ ಒಳಗಡೆ ಬಂದಿದ್ದೀನಿ. ಆದರೆ ಏನು ಮಾಡಿದರೆ ಗೊತ್ತಾ, ನಮ್ಮಮ್ಮ ಚಿಕನ್ ಸಾರು ಮಾಡುವಾಗ ಮಸಾಲ ಎಲ್ಲ ಒಟ್ಟಿಗೆ ಮಾಡಿ ಇಟ್ಟಿದ್ದಾರೆ. ಅದನ್ನು ಇವಾಗ ನಾನು ನಿಮಗೆ ತೋರಿಸಿಕೊಡ್ತಾ ಇದ್ದೇನೆ. ಸ್ವಲ್ಪ ಅಂತ ರುಬ್ಬಕ್ಕೆ ಅಂತೇಳಿ ಅವರು ಅಡುಗೆ ಮಾಡ್ತೇನೆ ಅಂತೇಳಿ ಹೋಗಿ ಸ್ವಲ್ಪ ರುಬ್ಬಕ್ಕೆ ಇಟ್ಟಿದ್ದಾರೆ. ಅದನ್ನು ನಾನು ಇವಾಗ ತೋರಿಸ್ಕೊಡ್ತಾ ಇದ್ದೇನೆ. ಮತ್ತು ನಾನೇ ಕಂಟಿನ್ಯೂ ಮಾಡ್ತೇನೆ ಸಾರನ್ನು. ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ ಯಾವ ಥರ ಮಾಡಿದೆ ಅಂತೇಳಿ. ನೋಡಿ, ಇಲ್ಲಿ ಅಮ್ಮಂದು ಮಾತ್ರ ಬಟ್ಟೆ ವಾಷಿಂಗ್ ಮಿಷಿನಲ್ಲಿ ಹಾಕಿದ್ದಾರೆ. ನಾನು ಹಾಕಲ್ಲ, ನಾನು ಕೈಯಲ್ಲೇ ವಾಶ್ ಮಾಡ್ತೇನೆ. ಇದು ಅಮ್ಮಂದು ಮಾತ್ರ. ಒಳಗಡೆನೇ ಬೇಕು ಇವನಿಗೆ, ಒಳಗಡೆನೇ ಬೇಕು ಅಲ್ವಾ? ಹಾಂ, ಸೆಕೆನಾ? ಈ ಥರ ಬಾಗಿಲ ಹತ್ರನೇ ಬೇಕು, ಇಲ್ಲಾಂದರೆ ಒಳಗಡೆ ಬಂದು ಮಲಗ್ತಾನೆ ಅವ. ನೋಡಿ, ಹಾಗೆಯೇ ನಮ್ಮ ಅಮ್ಮ ಬಟ್ಟೆ ಒಣಗಕ್ಕೆ ಹಾಕ್ತಾ ಇದ್ದಾರೆ ನೋಡಿ. ನಮ್ಮದಂತೂ ವಾಶ್ ಆಗಿದೆ, ಅಮ್ಮ ಬಟ್ಟೆ ಹಾಕ್ತಾ ಇದ್ದಾರೆ ಇವಾಗ. ಇವಾಗ ಮಾಡ್ತಾ ಇದ್ದಾರೆ ಅವರು. ಇವನಂತೂ ನೋಡಿ ಕಾವಲುಗಾರ ಹೆಂಗೆ ಕೂತಿದ್ದಾನೆ, ಹೆಂಗೆ ಕೂತಿದ್ದಾನೆ ಅವನು ನೋಡಿ ನೋಡಿ ನೋಡಿ. ಇಲ್ಲಿ ಚಿಕನ್ ಸಾರು ಮಾಡೋಕ್ಕೆ ಅಮ್ಮ ಮಸಾಲೆ ರೆಡಿ ಮಾಡಿ ಇಟ್ಟಿದ್ದಾರೆ. ತೆಂಗಿನಕಾಯಿ ಎಲ್ಲ ಬಿಸಿ ಮಾಡ್ಕೊಂಡಿದ್ದಾರೆ, ಮೆಣಸು ಬಿಸಿ ಮಾಡ್ಕೊಂಡಿದ್ದಾರೆ, ನಮ್ಮ ಒಗ್ಗರಣೆ ಸೊಪ್ಪು, ಕೊತ್ತಂಬರಿ ಮತ್ತು ಕಾಳು ಮೆಣಸು, ಮೆಂತ್ಯ ಸ್ವಲ್ಪ, ಜೀರಿಗೆ ಸ್ವಲ್ಪ ಎಲ್ಲ ಬಿಸಿ ಮಾಡಿದ್ದಾರೆ. ಒಂದು ಈರುಳ್ಳಿ ಹಾಕ್ಕೊಂಡಿದ್ದಾರೆ, ಹುಳಿ ಹಾಕ್ಕೊಂಡಿದ್ದಾರೆ ಸ್ವಲ್ಪ. ಇದನ್ನೆಲ್ಲ ಮಸಾಲೆ ರೆಡಿ ಮಾಡಿಕೊಂಡು ಇಟ್ಟಿದ್ದಾರೆ ಅವರು. ಇವಾಗ ಅದನ್ನು ನಾನು ಕಂಟಿನ್ಯೂ ಮಾಡ್ತೇನೆ ನೋಡಿ. ಈ ಥರ ಮಸಾಲೆ ರೆಡಿ ಮಾಡ್ಕೋಬೇಕು. ತೆಂಗಿನಕಾಯಿನೂ ಫಸ್ಟು ಹುರ್ಕೊಳ್ಬೇಕು ನೋಡಿ. ತೆಂಗಿನಕಾಯಿನೂ ಹುರ್ಕೊಂಡಿದ್ದಾರೆ ಅವರು ನೋಡಿ. ಈ ಥರ ತೆಂಗಿನಕಾಯಿ ಹುರ್ಕೊಂಡ್ರೆ ಸಾರು ಟೇಸ್ಟ್ ಆಗಿರುತ್ತೆ. ಕೆಂಪಗೆ ಆಗೋ ತನಕ ತೆಂಗಿನಕಾಯಿ ಹುರ್ಕೋಬೇಕು, ಸ್ವಲ್ಪ ಕೆಂಪಗೆ ಕಲರ್ ಬರಬೇಕು ಆ ಥರ. ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸಿಯಲ್ಲಿ ಹಾಕ್ತಾಯಿದ್ದೇನೆ. ಚೆನ್ನಾಗಿ ರುಬ್ಕೋಬೇಕು. ರುಬ್ಕೋಬೇಕಂದ್ರೆ ನೈಸ್ ಆಗಬೇಕು, ತುಂಬ ನೈಸ್ ಬರಬೇಕು ಸಾಂಬಾರಿಗೆ ಯಾವತ್ತಿದ್ರೂ. ಸಾರಿಗೆ, ಚಿಕನ್ ಸಾರಿಗೆ ಸೂಪರಾಗಿರುತ್ತೆ.
ಇವಾಗ ಇದನ್ನು ಮಿಕ್ಸಿಯಲ್ಲಿ ಹಾಕ್ತಾ ಇದ್ದೇನೆ ನೋಡಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ರುಬ್ಕೊಂಬರುವ. ಹಾಗೆಯೇ ಇವಾಗ ನಾನು ಇದಕ್ಕೆ ಒಗ್ಗರಣೆಗೇನು ನಾನು ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೇನೆ. ಒಗ್ಗರಣೆ ಸೊಪ್ಪು ಎಲ್ಲ ಚಿಕನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಮಸಾಲ ರುಬ್ಕೊಂಡಾಯಿತು ನೋಡಿ. ಈ ಥರ ನೈಸ್ ಆಗಬೇಕು ರುಬ್ಕೊಳ್ಳೋದು ಇದು ಚಿಕನ್ ಸಾರಿಗೆ. ಇಷ್ಟನ್ನು ಫಸ್ಟ್ ರೆಡಿ ಮಾಡ್ಕೋಬೇಕು. ಇವಾಗ ನಾನು ಒಗ್ಗರಣೆ ಇಟ್ಟಿದ್ದೇನೆ ನೋಡಿ. ಒಗ್ಗರಣೆಗೆ ನಾನು ಬೆಳ್ಳುಳ್ಳಿ, ಸಾಸಿವೆ, ಒಗ್ಗರಣೆ ಸೊಪ್ಪೆಲ್ಲ ಹಾಕ್ಕೊಂಡಿದ್ದೇನೆ. ಇದಕ್ಕೆ ನಾನು ಇವಾಗ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೇನಲ್ವ, ಅದನ್ನು ಹಾಕ್ತಾ ಇದ್ದೇನೆ ನೋಡಿ. ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೆಂಪಾಗೋ ತನಕ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಯಾವತ್ತಿದ್ರೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವುದೇ ಸಾಂಬಾರಿಗೆ ಆಗಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ನಾನು ಇದಕ್ಕೆ ಒಂದು ಟೊಮೆಟೊನೂ ಹಾಕ್ಕೊಂಡಿದ್ದೇನೆ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೇನೆ. ಒಂದು ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೇನೆ. ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ದೊಡ್ಡದು ಕಟ್ ಮಾಡ್ಕೋಬೇಡಿ ಸಾಂಬಾರಿಗೆ, ಚಿಕನ್ ಸಾಂಬಾರಿಗಂತೂ. ಇವಾಗ ಇದಕ್ಕೆ ಸ್ವಲ್ಪ ಅರಶಿನ ಹಾಕ್ತಾ ಇದ್ದೇನೆ. ಅರಶಿನ ಹಾಕ್ಕೊಂಡೆ. ಇನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾನೆ ಇರುವ. ಇವಾಗ ಇದಕ್ಕೆ ನಾವು ನೋಡಿ ಫ್ರೈ ಆಗಿದೆ. ಇದಕ್ಕೆ ನಾವು ಇವಾಗ ಚಿಕನ್ ಚೆನ್ನಾಗಿ ತೊಳೆದಿಟ್ಟಿದ್ದೇವಲ್ವ, ಅದನ್ನು ಇದಕ್ಕೆ ಹಾಕ್ಕೊಳ್ಳುವ. ಚಿಕನ್ ಹಾಕೋತಾ ಇದ್ದೇನೆ ನೋಡಿ. ಚಿಕನ್ ಹಾಕೋತಾ ಇದ್ದೇನೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು.
ಮಿಕ್ಸ್ ಮಾಡ್ತಾ ಇದ್ದೇನೆ. ಮಿಕ್ಸ್ ಮಾಡಿ ಆಯಿತು. ಇದಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕ್ಕೊಳ್ಳುವ, ಎಷ್ಟು ಬೇಕೋ ಅಷ್ಟು. ಆಮೇಲೆ ಜಾಸ್ತಿ ಬೇಕು ಅಂದರೆ ಆಮೇಲೆ ಹಾಕೋಬೋದು. ಇವಾಗ ಇದಕ್ಕೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡಿದ್ದೇನೆ ನಾನು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚಿಕನ್ ಜಾಸ್ತಿ ಹೊತ್ತು ಬೇಡ ಬೇಯೋಕ್ಕೆ, ಬೇಗ ಬೆಂದು ಬಿಡುತ್ತೆ ಅದು. ಇವಾಗ ಇದಕ್ಕೆ ನಾವು ಬೇಯೋಕ್ಕೆ ಇಟ್ಟಿದ್ದೀನಿ ನಾನು. ಇವಾಗ ನೋಡಿ ಬೆಂತಾ ಇದೆ, ಬೆಂತು ಬೇಗ ಬೆಂದು ಬಿಡುತ್ತೆ ಅದು. ನಾಟಿ ಕೋಳಿ ಆದರೆ ಬೇಗ ಬೇಯಲ್ಲ, ಇದು ಆದರೆ ಬೇಗ ಬೇಯುತ್ತೆ. ಇದಕ್ಕೆ ನಾವು ರುಬ್ಬಿಟ್ಟ ಮಸಾಲೆಯನ್ನು ಹಾಕ್ಕೊಳ್ಳುವ. ಇವಾಗ ರುಬ್ಬಿಟ್ಟ ಮಸಾಲೆಯನ್ನು ಹಾಕ್ಕೊಂಡೆ. ಎಷ್ಟು ನಮಗೆ ಸಾಂಬಾರು ಬೇಕು, ಸಾರು ಬೇಕು ಅಂತೇಳಿ ನೋಡಿಬಿಟ್ಟು ನೀರು ಹಾಕ್ಕೊಳ್ಳುವ. ನಾನು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ನೀರು ಹಾಕ್ಕೋತಾ ಇದ್ದೇನೆ. ಹಾಕಿದ್ದೇನೆ ನೋಡಿ. ನೀರು ಹಾಕ್ಕೊಂಡೆ ನಾನು. ಸ್ವಲ್ಪ ದಪ್ಪಗಾಗಿತ್ತು ಅದು, ಕುದಿಯುವಾಗ ದಪ್ಪಗೆ ಬರುತ್ತೆ. ಸ್ವಲ್ಪ ನೀರು ಮಾಡಿ ಫಸ್ಟ್ ನೀರು ಮಾಡಬೇಕು, ಆಮೇಲೆ ಕುದಿಯುವಾಗ ಸ್ವಲ್ಪ ದಪ್ಪಗೆ ಆಗುತ್ತೆ ಅದು. ಜಾಸ್ತಿ ಕುದಿಬೇಕಲ್ವ, ಕುದಿದು ಕುದಿದು ದಪ್ಪ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಫಸ್ಟು ನೀರು ಮಾಡ್ಕೊಳ್ಳಿ, ದಪ್ಪನೇ ಇಟ್ಕೋಬೇಡಿ. ದಪ್ಪಗೆ ಇಟ್ಕೊಂಡ್ರೆ ಅದು ಇನ್ನೂ ದಪ್ಪಗಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಈ ಥರನೇ ಮಾಡಿಡಿ, ಕುದಿಯುವಾಗ ಸರಿಯಾಗುತ್ತೆ ಅದು. ನಾನು ಅದಕ್ಕೆ ಇನ್ನೂ ಸ್ವಲ್ಪ ಉಪ್ಪು ಹಾಕ್ಕೊಂಡೆ ಸಾರಿಗೆ. ಸ್ವಲ್ಪ ಫಸ್ಟ್ ಕಡಿಮೆ ಆಗಿತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಂಡೆ ನಾನು ಇವಾಗ. ಇವಾಗ ನೋಡಿ ಕರೆಕ್ಟಾಗಿದೆ.
ಇದು ಚೆನ್ನಾಗಿ ಕುದಿಬೇಕು. ಇವಾಗ ಕುದೀತಾ ಇದೆ ನೋಡಿ. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದೆ. ಯಾರ್ಯಾರಿಗೆ ಇಷ್ಟ ಆಯಿತೋ ನಮ್ಮ ಚಿಕನ್ ಸಾರು ಪ್ಲೀಸ್ ಲೈಕ್ ಕೊಡಿ, ಹಾಗೆಯೇ ಶೇರ್ ಕೊಡಿ, ಹಾಗೆಯೇ ನೀವು ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಎಂಡ್ ತನಕ ನೋಡಿ, ಅರ್ಥ ಆಗುತ್ತೆ ನಿಮಗೆ ಯಾವ ಥರ ಮಾಡೋದು ಅಂತೇಳಿ. ಸಪೋರ್ಟ್ ಮಾಡಿ, ಹೀಗೇ ನಮ್ಮ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಧನ್ಯವಾದಗಳು. ಚಿಕನ್ ಸಾರು ರೆಡಿಯಾಗಿದೆ. ಹಾಗೆಯೇ ರೊಟ್ಟಿಗೆ ಹಾಕ್ಕೊಂಡು ತಿಂದರೆ ವಾವ್ ಸೂಪರಾಗಿರುತ್ತೆ ಅಕ್ಕಿ ರೊಟ್ಟಿಗೆ. ನೀವು ಟ್ರೈ ಮಾಡಿ ನೋಡಿ. Thank you all friends, bye bye. Next ವಿಡಿಯೋದೊಂದಿಗೆ ನಾನು ಬರ್ತಾ ಇರ್ತೀನಿ. Thank you, bye bye.